ಅಪರೂಪದ ಮಾತೃಹೃದಯದ ಸಾಮಾಜಿಕ ಸೇವೆ ಮತ್ತು ಶಿಕ್ಷಣ ಪ್ರೇಮಿ ಶ್ರೀ ದಾವಲಸಾಬ ಅಮೀನ್ ಸಾಬ ದ್ಯಾಪುರ. ದೇವರ ಹಿಪ್ಪರಗಿ. ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಶ್ರೀ ದಾವಲಸಾಬ ಅಮೀನ್ ಸಾಬ ದ್ಯಾಪುರ ಇವರು ಸಾಮಾಜಿಕ ಮತ್ತು ಶಿಕ್ಷಣ ಪ್ರೇಮಿ, ಸಮಾಜಮುಖಿ ಕಾಳಜಿ ಮತ್ತು ಬಡವರ, ದೀನ ದಲಿತರ ಬಗ್ಗೆ ಅಪಾರವಾದ ಕಾಳಜಿಯುಳ್ಳವರಾಗಿದ್ದು, ಕ್ಷೇತ್ರದ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶಿಕ್ಷಣದ ಬಗ್ಗೆ, ಪರಿಸರ ಮತ್ತು ರಾಷ್ಟ್ರ ನಿರ್ಮಾಣದ ಬಗ್ಗೆ ವಿದ್ಯಾರ್ಥಿಗಳಿಗೆ ತಮ್ಮ ಸಹಾಯ ಮೂಲಕ ನೋಟ್ಬುಕ್, ಪೆನ್ನು ವಿತರಣೆ ಮೂಲಕ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸಿ, ಜಾತಿ ದೊಡ್ಡದಲ್ಲ, ಶಿಕ್ಷಣ ದೊಡ್ಡದು ಎಂದು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಶಾಲಾ ಕಾರ್ಯಕ್ರಮದಲ್ಲಿ, ಪ್ರತಿಭಾ ಕಾರಂಜಿ, ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬದಂತಹ ಕಾರ್ಯಕ್ರಮದಲ್ಲಿ ತಮ್ಮ ಕೈಲಾದ ದಾನಧರ್ಮ, ಶಿಕ್ಷಣ ಜಾಗೃತಿ ಬಗ್ಗೆ ಮಕ್ಕಳಲ್ಲಿ ತಮ್ಮದೇ ಆದ ನಿರಂತರ ಸೇವೆಯಲ್ಲಿ ಗುರುತಿಸಿಕೊಂಡಿದ್ದಾರೆ.
ಈ ಒಂದು ಮಾದರಿಗಾಗಿ ನಾವೆಲ್ಲ ಈ ಒಂದು ಕಲಿಕಾಹಬ್ಬದಲ್ಲಿ ಭಾಗವಹಿಸಿದಂತ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ, ಈಗಾಗಲೇ ನೋಟ್ಬುಕ್ ಗಳನ್ನ ತಂದು ಕೊಟ್ಟಿದ್ದಾರೆ. ಈ ಕಲಿಕಾಹಬ್ಬದಲ್ಲಿ ಎಷ್ಟು ಮಕ್ಕಳು ಭಾಗವಹಿಸಿರಿ, ಎಲ್ಲಾ ಮಕ್ಕಳಿಗೆ ನಾವು ಕಲಿಕಾಹಬ್ಬದಲ್ಲಿ ಈ ನೋಟ್ಬುಕ್ ಅನ್ನ ಕೊಡೋಣ. ಅವ್ರಿಗೆ ಇನ್ನೊಂದೇನಪ್ಪ ಅಂದ್ರೆ ಜೋರಾದ ಚಪ್ಪಾಳೆ ಮೂಲಕ.
ಸಾವಿರಾರು ವಿದ್ಯಾರ್ಥಿಗಳಿಗೆ ಜೀವಾಳವಾಗಿ ಸಮಾಜಮುಖಿ ಕೆಲಸಗಳಿಗೆ ತಮ್ಮ ಉದಾರ ಮನಸ್ಸಿನಿಂದ ಕೊಡುಗೈ ದಾನಿಯಾಗಿ ಸುಮಾರು ದಿನಗಳಿಂದ ದ್ಯಾಪುರ ಅವರು ಒಂದೇ ಜಾತಿಗೆ ಸೀಮಿತವಾಗದೆ ಬಡವರು, ರೈತರು, ಹಿರಿಯ ನಾಗರಿಕರು, ಮಹಿಳೆಯರು, ವಿದ್ಯಾರ್ಥಿಗಳಿಗೆ ನಿರಂತರ ಪ್ರಾಮಾಣಿಕ, ನಿಷ್ಠಾವಂತ ಹಾಗೂ ಮಾನವೀಯತೆ ಕೆಲಸ ಮಾಡುತ್ತಿದ್ದಾರೆ. ಇವರ ಭಾವನೆ ಹಾಗೂ ಚಿಂತನೆ ಅಗಾಧವಾದದ್ದು. ಬಲಿಷ್ಠವಾದ ಶಿಕ್ಷಣದಿಂದ ರಾಷ್ಟ್ರ ನಿರ್ಮಾಣ ಸಾಧ್ಯ ಎಂಬ ಸಂಕಲ್ಪದಿಂದ ನಿರಂತರ ಸಮಾಜಮುಖಿ ಕೆಲಸ ಮಾಡುತ್ತಿದ್ದು, ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ, ಆರೋಗ್ಯ ಭಾಗ್ಯ ಕೊಟ್ಟು ಅವರ ನಿಸ್ವಾರ್ಥ ಸೇವೆಗೆ ದೇವರು ಹೆಚ್ಚಿನ ಬಲ ನೀಡಲಿ ಎಂದು ಜನಸಾಮಾನ್ಯರ ಅಭಿಪ್ರಾಯ ಹಾಗೂ ನಮ್ಮ ವರದಿಯ ಆಶಯ. ವರದಿಗಾರರು ಚಿದಾನಂದ ಬಿ. ಉಪ್ಪಾರ.